ಹಿಂದುಳಿದ ವರ್ಗ 'ಬ' ಮೀಸಲು ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ ಮಠ ಮಹಾಂತೇಶ್. ಹೌದು, ಬಾಗಲಕೋಟೆ ಜಿಲ್ಲೆ ಇಳಕಲ್ಲಿನ ಹಣಕಾಸು ಸಂಸ್ಥೆಗಳಲ್ಲಿ ಒಂದಾದ ಪ್ರತಿಷ್ಠಿತ Ilkal cooperative bank limited urban ಬ್ಯಾಂಕಿನ ಚುನಾವಣೆ ಇದೇ ಜನವರಿ ಐದರಂದು ಚುನಾವಣೆ ನಡೆಯಲಿದ್ದು, ಹಿಂದುಳಿದ ವರ್ಗ 'ಬ' ಮೀಸಲು ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ಸ್ಪರ್ಧಿಸಲಿದ್ದು, ಇಂದು ಮಠ ಮಹಾಂತೇಶ್ ಅವರು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಇಂದು ನಾಮಪತ್ರ ಸಲ್ಲಿಸಿದರು. ಮೊದಲಿಗೆ ಕುಲಕರ್ಣಿಪೇಟೆಯ ಶ್ರೀ ಗಣೇಶನಿಗೆ ಪೂಜೆ ಸಲ್ಲಿಸಿದ ನಂತರ ಅಪಾರ ಬೆಂಬಲಿಗರೊಂದಿಗೆ ಕಾಲ್ನಡಿಗೆ ಮುಖಾಂತರ ದಾರಿಯುದ್ದಕ್ಕೂ ಮತಯಾಚನೆ ಮಾಡುತ್ತಾ ಬ್ಯಾಂಕಿಗೆ ತೆರಳಿ ನಾಮಪತ್ರ ಸಲ್ಲಿಸಿ ಮತದಾರರಿಗೆ ನಿಮ್ಮ ಸೇವೆ ಮಾಡಲು ಮತ್ತು ಬ್ಯಾಂಕಿನ ಅಭಿವೃದ್ಧಿ ಮಾಡಲು ನನಗೂ ಒಂದು ಅವಕಾಶ ಮಾಡಿಕೊಡಿ ಎಂದು ಮತದಾರರಲ್ಲಿ ಮನವಿ ಮಾಡಿದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನಿಮ್ಮ ಸಿವಿಜಿ ಸುದ್ದಿಯನ್ನೇ ಫಾಲೋ ಮಾಡಿ. ನಮಸ್ಕಾರ.
ಷೇರು ಬಾಂಧವರು ನನಗೆ ಆಶೀರ್ವದಿಸಿ ಇದು ಹಣಕಾಸು ಬ್ಯಾಂಕಿನ ಎಲ್ಲ ಸೇವೆ ಸಲ್ಲಿಸ್ತೀವಿ ಅಂತಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಷೇರುದಾರ ಹದಿನೈದು ಸಾವಿರದ ಏಳ್ನೂರ ಎಪ್ಪತ್ತೂರು ಇರೋದ್ರಿಂದ ಹೀಗಾಗಿ ಈಗೆಲ್ಲ ಈಗೆಲ್ಲ ಎಲ್ಲರಿಗೂ ನಾನು ಈಗ ಭೇಟಿ ಆಗ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಮಂದಿಗೆ ಭೇಟಿ ಆಗ್ಬೇಕಾಗಿದೆ. ಆದರೂ ತ ದಯವಿಟ್ಟು ನಾನು ಭೇಟಿಯಾಗಿ ನಾನು ತಿಳ್ಕೊಂಡು ತಾವು ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳ. ಎಲ್ಲ ಸಮಾಜ ಗುರು ಹಿರಿಯರು ಇವತ್ತು ನಾಮಪತ್ರ ಸಲ್ಲಿಸಲು ನನಗೆ ಭಾಗಿಯಾಗಿದ್ದಾರೆ ಹಾಗೂ ನನಗೆ ಅತಿ ಸಂತೋಷ ಅನಿಸ್ತಿದೆ. ಎಲ್ಲರಿಗೂ ಧನ್ಯವಾದಗಳು.